Hi, welcome back to my YouTube channel Poornima's Kitchen. ಇವತ್ತಿನ ಸ್ಪೆಷಲ್ ಕೂದಲಿನ ಬೆಳವಣಿಗೆ ಮನೆಮದ್ದು ತುಂಬ ಈಸಿಯಾಗಿರುತ್ತೆ. ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಅದಕ್ಕೆ ಒಂದು ಅರ್ಧ ಬೌಲಷ್ಟು ತೆಂಗಿನ ತುರಿನ ತಗೋಣ. ನಂತರ ಒಂದು 2 ಗರಿಯಷ್ಟು ಕರ್ಬೇವು ಸೊಪ್ಪನ್ನು ತಗೋಣ. ನಂತರ ಒಂದು ಮಿಕ್ಸಿ ಜಾರಿಗೆ ತುರಿದಿರೋಂಥ ತೆಂಗಿನ ತುರಿ ಮತ್ತು ಕರ್ಬೇವು ಸೊಪ್ಪನ್ನು ಹಾಕಿ ಸ್ವಲ್ಪ ನೀರು ಹಾಕಿ ನುಣ್ಣಗೆ ಗ್ರೈಂಡ್ ಮಾಡ್ಕೋಬೇಕು. ಇದನ್ನು ಮಾಡ್ಕೊಂಡು ಖಾಲಿ ಹೊಟ್ಟೆಲಿ ವಾರಕ್ಕೆ 2 ದಿನ ಕುಡಿದ್ರೆ ನಿಮ್ಮ ಕೂದಲ ಬೆಳವಣಿಗೆ ತುಂಬ ಚೆನ್ನಾಗಾಗುತ್ತೆ. ಈ ಥರ ನೀರು ಹಾಕಿ ಮಿಕ್ಸಿಲಿ ನುಣ್ಣಗೆ ರುಬ್ಕೊಳ್ಳೋಣ. ರುಬ್ಬಿದಂಥ ಮಿಶ್ರಣವನ್ನು ಒಂದು ಸ್ಟ್ರೈನರಲ್ಲಿ ಸೋಸ್ಕೊಳ್ಳಿ. ಮತ್ತು ನೀರು ಹಾಕಿ ರುಬ್ಕೊಳ್ಳೋಣ. ನಿಮಗೆ ಇದಕ್ಕೆ ಬೇಕಾದರೆ ಸ್ವಲ್ಪ ಸಾಲ್ಟು ಮತ್ತು ಪೆಪ್ಪರ್ ಹಾಕಿನೂ ಕುಡಿಬೋದು, ಇಲ್ಲ ಹಾಗೇ ಕುಡಿಬೋದು. ತುಂಬಾ ಟೇಸ್ಟಿನೂ ಆಗಿರುತ್ತೆ, ಹೆಲ್ತಿ ಕೂಡ. ಈ ಥರ ವಾರಕ್ಕೆ 2 ದಿನ ಮಾಡಿ ನೋಡಿ, ತುಂಬ ಚೆನ್ನಾಗಿ ಕೂದಲು ಬೆಳೆಯುತ್ತೆ. ನಾನು ಹೇಳಿದ್ರೆ ಮತ್ತೆ ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪ ನೀರು ಹಾಕಿ ಇರೋ ರಸನ ಕಾಯಿ ಹಾಲೆಲ್ಲ ತಗೊಂಬಿಟ್ರೆ ಮನೆ ಮದ್ದು ರೆಡಿ ಆಯಿತು. ನೋಡಿ, ಬೇರೆ ಕಡೆ ಹೋಗಂಗೆ ಇಲ್ಲ, ಮನೆಯಲ್ಲಿರೋಂಥ ವಸ್ತುನ ಯೂಸ್ ಮಾಡಿ ಈ ಥರ ಆರೋಗ್ಯಕರವಾದ ಪಾನೀಯನ ನಾವು ಮನೆಯಲ್ಲೇ ಮಾಡ್ಕೋಬೋದು. ಇನ್ನು ಮಿಕ್ಕಿದಂಥ ರಸನ ಒಂದು ಸ್ಪೂನಲ್ಲಿ ಈ ಥರ ಸೋಸ್ಕೊಂಬಿಟ್ರೆ ರೆಡಿ ಆಯಿತು. ಆರೋಗ್ಯಕರ. ನಾನು ಹೇಳಿದ್ನಲ್ಲ, ಸ್ವಲ್ಪ ಉಪ್ಪು ಮತ್ತು ಬೇಕಿದ್ದರೆ ಪೆಪ್ಪರ್ ಹಾಕೋಬೋದು, ಇಲ್ಲಾಂದರೆ ಹಾಗೆಯೇ ಕುಡಿಬೋದು. ಆರೋಗ್ಯಕರವಾದ ಪಾನೀಯ ರೆಡಿ ಆಯಿತು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ. Okay, bye, thanks for watching.